ಸ್ನೇಹಿತರೆ ನಮಸ್ತೆ. ಈಗ ನಾನು ಲೈವಿಗೆ ಬರೋಕ್ಕೆ ಕಾರಣ ಏನು ಅಂತಂದರೆ, ಈಗ ಮೊನ್ನೆ ಏನು ಸುಪ್ರೀಂ ಕೋರ್ಟಲ್ಲಿ ನಮಗೆ ಈ ಪ್ರಾಣಿಗಳನ್ನೆಲ್ಲ ಅಂದರೆ ನಾಯಿಗಳನ್ನೆಲ್ಲ ಹೊರಗಡೆ ಹಾಕಬೇಕು ಅಂತೇಳಿ ಏನು ಜಜ್ಮೆಂಟ್ ಕೊಟ್ಟಿದ್ದರು. ಈಗ ಸೋಮವಾರಕ್ಕೆ ಮುಂದೂಡಿದ್ದಾರೆ. ಮತ್ತು ಇಲ್ಲಿ ನಮ್ಮ ಕರ್ನಾಟಕದಲ್ಲೂ, ನಮ್ಮ ಬೆಂಗಳೂರು ಕರ್ನಾಟಕದಲ್ಲೂ ಪ್ರಾಣಿಗಳು ಅಂದರೆ ಬೀದಿ ನಾಯಿಗಳಿಗೆ ಕೈ ಇಡಬಾರ್ದು ಅಂತೇಳಿ ಒಂದು ಪ್ರೊಟೆಕ್ಷನ್ ನಡೀತಾ ಇದೆ. ನಾಳೆ ಬೆಳಗ್ಗೆ ಸ್ಟ್ರೈಕ್ಗೆ ದಯವಿಟ್ಟು ಫ್ರೀಡಂ ಪಾರ್ಕ್ ಹತ್ರ ಬೆಳಗಿನ ಜಾವ ಹತ್ತು ಮೂವತ್ತಕ್ಕೆ ದಯವಿಟ್ಟು ಎಲ್ಲರೂ ಬನ್ನಿ. ಬರೋ ಸಮಯದಲ್ಲಿ ಬಿಳಿ ಬಟ್ಟೆಯನ್ನು ಧರಿಸಿ ಬನ್ನಿ. ನಮ್ಮ ಮೂಕ ಪ್ರಾಣಿಗಳ ಮೇಲೆ ಆಗುವ ದೌರ್ಜನ್ಯ ಮತ್ತು ನಮ್ಮ ಮೂಕ ಪ್ರಾಣಿಗಳನ್ನ ರೀಲೊಕೇಟ್ ಮಾಡಬಾರ್ದು ನಾಯಿಗಳನ್ನ, ಆ ರೀತಿ ಒಂದು ನಾವು ಅವ್ರಿಗೆ ರಕ್ಷಣೆ ಮಾಡೋದಕ್ಕೆ ಬರಬೇಕು. ಖಂಡಿತ ಕಾರ್ಯಾಚರಣೆ ಆಗಕ್ಕೆ ಮುಂಚೆನೇ ನಾವು ಇದನ್ನು ಕೈಗೊಳ್ಳಬೇಕು. ನಮ್ಮ ಬಾಯಿಲ್ದರ ಜೀವಗಳನ್ನ ನಾವೇ ರಕ್ಷಣೆ ಮಾಡಬೇಕು. ನಾವು ಬೀದಿ ನಾಯಿಗಳಿಗೆ ಊಟ ಹಾಕೋದು ಎಷ್ಟು ಕಷ್ಟಪಟ್ಟು ನಾವು ಊಟಗಳು ಹಾಕ್ತಾ ಇದ್ದೀವಿ, ಎಷ್ಟೆಲ್ಲ ತೊಂದರೆ ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ನಾಳೆ ಎಲ್ಲರೂ ಪ್ರಾಣಿ ಪ್ರಿಯರು ಬನ್ನಿ. ನಿಮ್ಮ ಕೈಲಿ ಸಾಧ್ಯ ಆದಷ್ಟು ಮೂಕ ಪ್ರಾಣಿಗಳನ್ನ ರಕ್ಷಣೆ ಮಾಡೋದಕ್ಕೆ ಹೋರಾಡಿ. ಬೆಳಗಿನ ಜಾವ ಹತ್ತುವರೆ ಗಂಟೆಗೆ ನಾಳೆ ಹದಿನಾರನೇ ತಾರೀಕು ಫ್ರೀಡಂ ಪಾರ್ಕ್ ಬಳಿ ದಯವಿಟ್ಟು ಎಲ್ಲರೂ ಬನ್ನಿ. ನಮ್ಮ ಬೀದಿ ನಾಯಿಗಳನ್ನ ರಕ್ಷಣೆ ಮಾಡೋಣ. ಈ ರೀತಿಯಾದ ಒಂದು ನಮ್ಮ ಇದರಲ್ಲೂ ಬೆಂಗಳೂರು ಕರ್ನಾಟಕ ನಮ್ಮ ಸುತ್ತಮುತ್ತ.